Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ನಾವು ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಆ, ಇದು ವಿಷಯ ಅಂತ ಅಂತ ಹೇಳಿದ್ರೆ, ಇವರು ನನ್ನೊಟ್ಟಿಗೆ ಹೇಳುದು, ಯಶವಂತನವರು ನಿನ್ನ ನಾಯಿ ನಿಮಗೆ ಕಾಲ್ ಮಾಡಿ ಹೇಳಿದ್ರು, ಚೇತನ್ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ, ಐದು ಗಂಟೆಗೆ ನಾವು ಎದ್ದು ಹೊರಡುದು, ಆ, ಆರು ಗಂಟೆಗೆ ನಾವು ಇಲ್ಲಿಂದ ಹೊರಡ್ತೇವೆ. ಅಲ್ಲ, ಐದು ಗಂಟೆಗೆ ಎದ್ದು ಎಲ್ಲ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಆರು ಗಂಟೆಗೆ ನಾವು ಇಲ್ಲಿಂದ ಹೊರಡುವ ಅಂತ ಹೇಳಿಕೊಂಡು. ವಿಷಯ ಎಂತಾಗಿದೆ ಅಂತ ಹೇಳಿದ್ರೆ, ನಾನು ಆಫೀಸಿಂದ ಬರುವಾಗ ಇವರಿಗೆ ನಾನು ಆರೂವರೆಗೆ ಒಂದು ಕಾಲ್ ಮಾಡಿದೆ, ಎಷ್ಟು ಎಲ್ಲ ಎದ್ದಿದ್ದೀರಾ ಅಂತೇಳಿ. ಅವಾಗ ಹೇಳ್ತೇನೆ ನಾವು ಇವಾಗ ಎದ್ದಷ್ಟೇ ಅಂತ ಹೇಳಿಕೊಂಡು. ಈಗ ಟೈಮ್ ಎಷ್ಟಾಗಿದೆ ಗೊತ್ತುಂಟಾ? ಎಲ್ಲ ಹೊರಟು ರೆಡಿ ಆಗುವ ಟೈಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ ಸೆವೆನ್ ಫೋರ್ಟಿ ನೈನ್. ಓಕೆ, ಐದು ಗಂಟೆಗೆ ಹೊರಟು ರೆಡಿ ಆದವರೆಲ್ಲ ನೋಡಿ ಇಲ್ಲಿ, ನೋಡಿ ಇವಾಗ ಒಬ್ಬೊಬ್ರು ಇಸ್ತ್ರಿ ಆಗ್ತಾ ಇದ್ದಾರೆ. ಹ? ಅದು ನಮ್ಮ ಟೈಮಿಂಗ್ ಸೆನ್ಸ್. ಸರಿ ಬನ್ನಿ, ಇವಾಗ ನಾವು ಹೋಗುವ. ಈಗ ಯಶವಂತ ಗಾಡಿದು ಕವರ್ ಎಲ್ಲ ತೆಗೆದು ಗಾಡಿ ರೆಡಿ ಮಾಡ್ತಾ ಇದ್ದಾನೆ ಕಾರ್.
ಕವರ್ ಪೇಪರ್ ಎಲ್ಲ ಬರ್ಬುಜಿ.
ನಾವಿವಾಗ ಕಾರಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲಿ Akhil, Bobby, Bobby he sleeping, little bit sleepy.
Mylasandra ನಾಯಂಡಲ್ಲಿ ಯಾವ ಯಾವ
Okay, ಬೆಳಿಗ್ಗೆ ಬೇಗ ಎದ್ದಿದ್ದಾನಂತೆ ಗೊತ್ತುಂಟಲ್ಲ, ಏಳುವರೆಗೆ ಆರೂವರೆಗೆ ನಿದ್ದೆ ದುಂಗ್ತಾ ಇದ್ದಾನೆ.
ಇದು ರೋಡ್ ಸುಮಾರು
ಮ್ಯಾಪ್
ಆದ್ರೂ ಮತ್ತೆ ನಮ್ಮವರು ಇವಾಗ ಮ್ಯಾಪ್ ಎಲ್ಲ ಹುಡುಕ್ತಾ ಇದ್ದಾರೆ. ಮ್ಯಾಪ್ ಅಲ್ಲಿ ಅವರಿಗೆ ಲೊಕೇಶನ್ ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಅಂತೆ. ಹಾಗೆ ಎಂತಾಯ್ತು ಅಖಿಲ್, ಮ್ಯಾಪ್ ಸರಿ ಉಂಟಾ? ನಮ್ಮದಿಗೆ ಹೋಗುವ ಹೋಗ್ತಾ ಉಂಟಲ್ಲ?
ಸರಿ ಹೋಗ್ತಾ ಉಂಟು.
ಹಾ ಎಸ್. ನಾವಿವಾಗ ದೇವಸ್ಥಾನಕ್ಕೆ ರೀಚ್ ಆಗ್ಲಿಕ್ಕೆ ಇನ್ನೊಂದು ಜಸ್ಟ್ ಹದಿನೈದು ನಿಮಿಷ ಇರೋದು, ಆರು ಕಿಲೋಮೀಟರ್ ಬಾಕಿ ಉಂಟು. ಓಕೆ,
ಈಗ ಮೈಸೂರು ರೋಡಲ್ಲಿ ಹೋಗ್ತಾ ಇದ್ದೇವೆ.
ಮೈಸೂರು ರೋಡಲ್ಲಿ ಇದ್ದೇವೆ ಇವಾಗ ನಾವು. ಹಾ, ಹೇಳು ಬಾಬಿ, ಕ್ಲಿಯರ್ ಅದೆಯಲ್ಲ? ನಿದ್ದೆಲ್ಲ ಬಿಟ್ಟಿತ್ತಲ್ಲ? ಅಖಿಲೇಶ್, how are you?
S, ಕೂದಲಿಲ್ಲ ಬೇಡ,
ಕೂದಲ್ ಕೂದಲಿಲ್ಲ ಬೇಡ, ಕೂದಲೆಂತ ತೆಗೆದಿದ್ದ ಕೇಳ.
ಸುಮ್ಮನೆ ಬರ್ಲಿ ಅಂತ ಜಾಸ್ತಿ.
ಹಾ ಹಾ ಹಾಗೆ ಗೊತ್ತಾಯ್ತಲ್ಲ.
ಇದು ಇದ್ರಲ್ಲಿ ಮಾಡಬೇಡ.
ಆ, ನಾವು ಗಿರಿನಗರದಲ್ಲಿರುವ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟದ್ದು. ಬಟ್ ಕಾ ಹೌದು, ಆದ್ರೆ ಮಧ್ಯದಲ್ಲಿ ಎಂತ ಹೇಳಿದ್ರೆ ದುಬ- ದುಬ್ಬಸ್ತಿಪಾಳ್ಯ ಅಂತ ಹೇಳುವ ಪ್ಲೇಸ್ ಅಲ್ಲಿ ಇದು ನಮಗೊಂದು ಕಾರ್ಯಸಿದ್ಧಿ ಆಂಜನೇಯ
ಎಕ್ಕಡದಿಂಚಿ ಕಾತುಕೊಳ್ಳೊಂದು ವಿಡಿಯೋ ಅನ್ಬಾರ.
ಇನ್ನೊಂದು
ದೇವಸ್ಥಾನ ಸಿಕ್ಕಿತು, ಇನ್ನೊಂದು ಆಂಜನೇಯ ದೇವಸ್ಥಾನ ಸಿಕ್ಕಿತು. ಅಲ್ಲಿಗೆ ಹೋಗಿ ಈಗ ನಾವೀಗ ನಾವೀಗ ಮೊದಲು ಯಾವ್ದು ಪ್ಲಾನ್ ಮಾಡಿದ್ವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಹೋಗೋ ರೋಡ್ ಅಲ್ಲಿ ನಮಗೊಂದು ಕಮ್ಮಿದು ಮೂವತ್ತು ರೂಪಾಯಿಗೆ ಬೊಂಡ ಸಿಕ್ಕಿತು. ಬೊಂಡ ಅಂತ ಹೇಳಿದ್ರೆ ರೋಡ್ ಸೈಡ್ ಅಲ್ಲಿ ಉಂಟು ಬೊಂಡ ಮಾರ್ ಸೇಲ್ ಮಾಡ್ತಾರೆ. ಆ ಎಳನೀರು, ಎಸ್, ಬೊಂಡ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಈಗ ಕುಡಿಲಿಕ್ಕೆ ನಿಲ್ಲಿಸಿದ್ದು ನಾವು ಇವಾಗ ಗಾಡಿಯನ್ನು. ನೋಡಿ, ಮೂವತ್ತು ರೂಪಾಯಿಗೆ ಎಳನೀರು ಬೊಂಡ ಕುಡಿತಾ ಇದ್ದಾರೆ.
ಓಕೆ, ಫ್ರೆಶ್ ಆದ ಮತ್ತು ಕಮ್ಮಿ ಎಳನೀರನ್ನು ಕುಡಿದು ನಾವಿವಾಗ ವಾಪಸ್ ಹೊರಟದು. ಗಾಡಿಯಲ್ಲಿ ವಾಪಸ್ ಕೂತಿದ್ದೇವೆ. ಫೈನಲಿ ಬಂದು ನಾವು ರೀಚ್ ಆದೆವು ಇವಾಗ ದೇವಸ್ಥಾನದ. ದೇವಸ್ಥಾನ ಸ್ವಲ್ಪ ಮುಂದೆ ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು ನಾವಿವಾಗ.
ಇಲ್ಲ ಮಾರ್ರೆ.
ಅದೇ ಮಾರ್ರೆ, ಅಲ್ಲಿ ಮುಂದೆ ನಡ್ಕೊಂಡು ಹೋಗ್ಲಿಕ್ಕಿಲ್ಲ. ಇವಾಗ ಕಾರ್ ಪಾರ್ಕಿಂಗ್ ಅಲ್ಲಿ ಕಾರ್ ಪಾರ್ಕಿಂಗ್ ಬಂದಿದ್ದೇವೆ, ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೆ ನಿಲ್ಲಿಸಿದ್ದೇವೆ. ಇವಾಗ ಇಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗುವ. ಓಕೆ, ನಮ್ಮ ಕಾರ್ ಪಾರ್ಕಿಂಗ್ ಇನ್ನು ಒಂದು ಜಸ್ಟ್ ಹಂಡ್ರೆಡ್ ಮೀಟರ್ಸ್ ಉಂಟು. ಹಂಡ್ರೆಡ್ ಮೀಟರ್ ವಾಕ್ ಮಾಡಿದ ಮೇಲೆ ದೇವಸ್ಥಾನ ಸಿಗ್ತದೆ, ಆಯ್ತಾ? ಇದೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಇದೆ. ನಾನು ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಹೋಗುದಿಲ್ಲ, ಹೊರಗಿಂದ ತೋರಿಸಿದ್ದೇನೆ ಅಷ್ಟೇ, ಆಯ್ತಾ? ಇದು ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್ ಇಲ್ಲಿ ಹೋಗ್ತಾ ಇದ್ದೇವೆ. ಓಕೆ ನೋಡಿ, ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಗೊಂಡು ಬಂದೇವಿ ಇವಾಗ ಹೊರಗೆ. ಇನ್ನು ಇವಾಗ ನಮಗೆ ಬೆಳಿಗ್ಗೆ ತಿಂಡಿ ಆಗ್ಲಿಲ್ಲ, ಬೆಳಿಗ್ಗೆ ತಿಂಡಿ ಈಗ ಮಾಡ್ಲಿಕ್ಕೆ ಹೋಗ್ಬೇಕು ಹೊರಗೆ. ನೋಡ್ಬೇಕು ಎಲ್ಲಿ ತಿಳಿಕೊಂಡು ಗೊತ್ತಿಲ್ಲ ಎಲ್ಲಿ ಮಾಡುದು ಅಂತ. ಯಶವಂತ, ನಾವೀಗ ತಿಂಡಿ ತಿನ್ಲಿಕ್ಕೆ ಎಲ್ಲಿಗೆ ಹೋಗುದಾ?
ತಿಂಡಿ ತಿನ್ಲಿಕ್ಕೆ ಹೋಟೆಲ್
ಒಳ್ಳೆ ರಿಪ್ಲೈ ಅದು. ಹಾ, ಎಲ್ಲಿಗೆ ಹೇಳು?
ಹೋಟ್ಲಿಗೆ ಹೋಗುವ ಒಂದು ಒಳ್ಳೆ ಹೋಟ್ಲ್ ಉಂಟು ಇಲ್ಲಿ ಅಲ್ಲ ವಿದ್ಯಾಪೀಠದಲ್ಲಿ ವಿದ್ಯಾಪೀಠ ಹೋಟ್ಲ್ ಹೆಸರು ಎಂತ?
ವಾ ಹೋಟೆಲ್ ಬನ್ಲೆ?
ಗೊತ್ತಿಲ್ಲ, ವಿದ್ಯಾಪೀಠ ಸರ್ಕಲ್.
ವಿದ್ಯಾಪೀಠ ಸರ್ ವಿದ್ಯಾಪೀಠ ಸರ್ಕಲ್ ಅಲ್ಲಿ ಒಂದು ಒಳ್ಳೆ ಹೋಟ್ಲ್ ಉಂಟಂತೆ ವೆಜ್.
ಓಕೆ
ಅಲ್ಲಿ ತಿಂಡಿ ಮಾಡ್ಲಿಕ್ಕೆ ಹೋಗುವ.
ಓಕೆ ಸರಿ. ಇವಾಗ ನಾವೀಗ ಎಂತ ವೇಟಿಂಗ್ ಎಂತ ಈಗ?
ಅದೊಂದು ಅಲ್ನೋಡಿಗೆ ಹೋಗಿದೆ.
ಸೊ ಅದಕ್ಕೀಗ ನಾವು ವೇಟಿಂಗ್ ಅಲ್ಲ.
ಹ್ಮ್.
ನಾವೀಗ ತಿಂಡಿ ತಿನ್ಲಿಕ್ಕೆ ನಿಂತಿದ್ದೇವೆ. ನಾನು ಇಡ್ಲಿ ವಡೆ ಹೇಳಿದ್ದೇನೆ, ಮತ್ತೆ ಅವರೆಲ್ಲ ಏನೋ ಮಶ್ರೂಮ್ ಬಿರಿಯಾನಿ ಎಲ್ಲ ಹೇಳಿದ್ದಾರೆ ಅಂತ ನೋಡುವ. ಮಶ್ರೂಮ್ ಬಿರಿಯಾನಿ, ಇಡ್ಲಿ ವಡೆ ಎಲ್ಲ ಬಂತು. ಇನ್ನು ನಾವು ಇದನ್ನು ತಿಂದು ಬೇಗ ಹೋಗುವ. ಆ ತಿಂಡಿ ಎಲ್ಲ ತಿಂದಾಯ್ತು. ತಿಂಡಿ ಎಲ್ಲ ತಿಂದಾಗಿ ನಾವೀಗ ವಾಪಸ್ ಹೊರಟದ್ದು. ನಾವು ಲೂಲು ಮಾಲ್ ಹತ್ರ ಬಂದೀಗ ರೀಚ್ ಆದೆವು.
ಈಗ ಪಾರ್ಕಿಂಗ್
ಈಗ ಪಾರ್ಕಿಂಗಿಗೆ ಹೋಗ್ತಾ ಇದ್ದೇವೆ. ಎಲ್ಲಿ ತೋಜ್ಜಿ ಪಾರ್ಕಿಂಗ್ ತೋಜ್ಜಿ
ಪಾರ್ಕಿಂಗ್ ಹೋಗ್ಬೇಕಷ್ಟೇ.
ಹೋಗ್ಬೇಕಷ್ಟೇ.
ಅಷ್ಟೇ, ಹೋಗುವ ಹೋಗುವ.
ಕಾರನ್ನು ಪಾರ್ಕ್ ಮಾಡ್ತಾ ಇದ್ದಾರೆ. ಇದು ನೋಡಿ ಹೈಡ್ರಾಲಿಕ್ ಪಾರ್ಕಿಂಗ್. ಸೀದಾ ಹೀಗೆ ಹೋಗಿ ಅದರ ಒಳಗೆ ಪಾರ್ಕ್ ಗಾಡಿಯನ್ನು ನಿಲ್ಲಿಸಿ ಬಿಡ್ತಾರೆ. ನೋಡಿ ಕಾರನ್ನೀಗ ಇವರು ಹೀಗೆ ಅದರಲ್ಲಿ ಹೋಗಿ ಅಂತ ಹೈಡ್ರಾಲಿಕ್ ಲಿಫ್ಟ್ ಪಾರ್ಕಿಂಗ್ ಅಲ್ಲಿ ನಿಲ್ಲಿಸಿದ್ದಾರೆ. ಈಗ ಎಲ್ಲಿಯಾರು ಕಾರ್ ಇಲ್ಲಿ ಎಲ್ಲಾರು ಫುಲ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಇನ್ನು ಆ ಕಾರನ್ನು ಮೇಲೆ ಲಿಫ್ಟ್ ಮಾಡಿ ಮೇಲೆ ನಿಲ್ಲಿಸ್ತಾರೆ, ಕೆಳಗೆ ಇನ್ನೊಂದು ಕಾರ್ ಬಂದು ನಿಲ್ತದೆ. ಹಾಗೆ ನೋಡಿ, ಹೀಗೆ ಹೈಡ್ರೋಲಿಕ್ ಲಿಫ್ಟ್ ಅಲ್ಲಿ ಕಾರನ್ನು ಮೇಲೆ ತಗೊಂಡೋಗಿ ನಿಲ್ಲಿಸ್ತಾರೆ. ನೋಡಿ, ಗಾಡಿಗೆ ಪಾರ್ಕಿಂಗ್ ಇಲ್ಲ ಇದ್ರೆ ಆಯ್ತು, ಅಲ್ಲಿ ಗಾಡಿ ಅಲ್ಲಿ ನಿಲ್ತದೆ ಮೇಲೆ. ನೋಡಿ, ಇನ್ನೊಂದು ಕಾರ್ ಕೆಳಗಿನ ಕಾರ್ ಕೆಳಗೆ ಒಂದು ಕಾರ್ ತಂದು ಹೀಗೆ ನಿಲ್ಲಿಸ್ತಾರೆ. ಆಯ್ತು, ಒಂದು ಪ್ಲೇಸ್ ಅಲ್ಲಿ ಎರಡು ಕಾರನ್ನು ನಿಲ್ಲಿಸಿ ಬಿಡ್ತಾರೆ. ಹಾ ಹಾಟ ಹೋಯ್ ಹೋಯ್ ಹೋಯ್. Escalator is going very slow, let's go let's go. ಮಾಲಿನ ಒಳಗಡೆ ಹೇಗುಂಟು ನೋಡಿ.
ಒಳಗೆ ಹೀಗೆ ಉಂಟು.
ಒಳಗೆ ಹೀಗೆ ಉಂಟು.
ಎಸ್ ನೋಡಿ, ಓ ಹೀಗೆ ಕೊಡೊಮ್ಮೆ.
ಲೆಕ್ಕದಲ್ಲಿ ಎಂತ ಉಂಟಾ?
ನನ್ನ ಲೆಕ್ಕದಲ್ಲಿ ಎಂತಿಲ್ಲ, ವಿಡಿಯೋ ಆಗ್ತಾ ಉಂಟು ನನ್ನ ಲೆಕ್ಕದಲ್ಲಿ.
ಕೊಡತ್ತೆ.
ಚಂಡಮುಂಡರು ಎದುರುಗಡೆ ಹೋಗ್ತಾವ್ರೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅಲ್ಲಿ ದಾಟಿ ಒಂದು ಹೋಗ್ತದೆ ನಮ್ಮಲ್ಲಿ. ನೋಡಿ, ಕೆ ಎಫ್ ಸಿ ಅಲ್ಲಿ ಆಫರ್ ಇದೆ, ನೈನ್ ಪೀಸಿಗೆ ಟೂ ನೈಂಟಿ ನೈನ್. ಬಂದು ತಿನ್ನುವರಿದ್ರೆ ನೋಡಿ ತಿನ್ನಿ, ನನಗೆ ಬೇಡ. ಎಲ್ಲೆಲ್ಲಿ ನೋಡಿದರಲ್ಲಿ ಲೈಟ್ ಪಳ ಪಳ ಹೊಳಿತಾ ಉಂಟು.
ಹಾ ಬಾಬಿ, ಐಫೋನ್ ಸೆವೆಂಟೀನ್ ಪ್ರೋ.
ಹಾ, ಅದಕ್ಕೆ ಆ ಕಬಾಬಿಗೆ ತಕೋ ಬಾಬಿ. ಇವಾಗ ಬಾಬಿ ಎಲ್ಲ ಇದು ರೌಂಡ್ ಆಗ್ತಿದ್ದಾನೆ, ಎಂತ ತಕೊಳ್ಳುದು ಅಂತೆಲ್ಲ ನೋಡ್ತಾ ಇದ್ದಾನೆ. ಮತ್ತೆ ನೋಡಿ ಈಗ ಕ್ರೆಡಿಟ್ ಕಾರ್ಡ್ ತೆಗಿತಾನೆ, ಸ್ಟಾರ್ಟ್ ಮಾಡ್ತಾನೆ ಉಜ್ಜಲಿಕ್ಕೆ.
ಮತ್ತೆ ಉಜ್ಜುದು.
ಹಾ, ಇಲ್ಯೂಷನ್ ನೋಡಿ
ಬಾಬಿ.
ಹೇಗುಂಟು ಇಲ್ಯೂಷನ್.
ಇನ್ನೊಂದು ಇಪ್ಪತ್ತು ಬ್ಯಾಲೆನ್ಸ್ ಇಲ್ಲ.
ಬ್ಯಾಲೆನ್ಸ್ ಅದಲ್ಲಿರುದು, ಆ ಸೂಟ್ ಕೇಸಲ್ಲಿ ಬ್ಯಾಲೆನ್ಸ್ ಆಗುದು ಅದು ನೋಡೋದು.
ಒಳಗಡೆ ಬಾಲ್ ಹಾಕುದು.
ಹಾ
ಏದು ರೂಪಾಯಿ?
ಇನ್ನು ಐದು ಟಿಕೆಟ್ ತೆಗ್ದು.
ಆ ಒಂದ್
ಹಾ
ಒಂದ್ ಸಾವಿರ ಒಂದ್ ಸಾವಿರ ಕಾರ್ಡ್.
ಟಿಕೆಟ್ ಎಷ್ಟು ಗೊತ್ತುಂಟಾ?
ಈಗ ಅಲ್ಲಿ ಒಂದ್ಸಲ ಕಾರ್ಡ್,
ತೌಸಂಡ್ ಕಾರ್ಡಿಗೆ.
ಐದು ಟಿಕೆಟ್.
ಐತಿ.
ಒಂದು ಕಾರ್ಡ್ ಐದು ಜನ ಹೋಗ್ಬೋದು, ಎಂತ ಬೇಡ.
ಒಂದ್ ಕಾರ್ಡ್, ಅದ್ರ ಮೇಲೆ ರಿಚಾರ್ಜ್ ಅದಕ್ಕೆ.
ಹೋಗುವ
ನಾನಿಲ್ಲ, ನಂಗೆ ಬೇಡ.
ಇಲ್ವಾ?
ಅವು ಮಿತ್ ಬಾಬಿ ಅವು.
ಮಾಲಿನ ಒಳಗೆ ಎಂತೆಲ್ಲ ತೋರಿಸ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅಲ್ಲಲ್ಲಿ ನೋಡಿದ್ರೆ ಅಲ್ಲಲ್ಲಿ ಒಂದೊಂದು ಒಳ್ಳೆ ಇದೆಲ್ಲ ಉಂಟು. ಎಂತ ಟಾಪಿಕ್ ಎಂತ ಹೇಳುದು ನಂಗೆ ಮಾತಾಡ್ಲಿಕ್ಕೂ ಗೊತ್ತಾಗ್ತಿಲ್ಲ, ಎಂತವನ್ನು ತೋರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ನಂಗೆ.
ಫಂಚೂರ ಉಂಟು, ಫಂಚೂರ.
ಇವತ್ತು ಯಾರೇ ಇರ್ಲಿ ಅವರ ಮಾಲ್ ಹೋಗಿತ್ತದ?
ಹಾಗೆ ಆಗಿದೆ ಈಗ ಮಾಲ್ ಒಳಗೆ ಬಂದು.
ನೀವೇ ನೋಡ್ಕೊಳ್ಳಿ ಎಂತ ನೋಡಿ.
ಹಾ, ಒಂದೊಂದು ಕಾಣ್ತಾ ಉಂಟಲ್ಲ ಅಲ್ಲಿ ನೋಡಿಕೊಳ್ಳಿ.
ಯಾರೇ ಇರ್ಲಿ ಹೋಗಿ ಮಾಲ್ ಹೋಗಿತ್ತ? ಹಾಗಿರ
Just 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 ಅಷ್ಟೇ ನೋಡಿಕೊಳ್ಳಿ ಆಯ್ತಾ.
ಚಿಕ್ಕಂಬ ಕೆ ಎಫ್ ಸಿ ಇದ್ದು ಗೊತ್ತುಂಟಾ?
ಇದ್ರ ಹೆಸರು ಫಂಚೂರ ಅಂತ. ಫುಲ್ ಗೇಮ್ಸ್ ಎಲ್ಲ ಇರ್ತದೆ ಇಲ್ಲಿ. ಮಕ್ಳಿಗೆಲ್ಲ ಬಂದ್ರೆ ಒಳ್ಳೆ ಜಾತ್ರೆ ಹಾಗೆ. ಮತ್ತೆ ಅಲ್ಲಿ ಜಂಪಿಂಗ್ ಟ್ರಾಂಪೋಲಿನ್ ತರ ಜಂಪಿಂಗ್ ಆ ತರ ಎಲ್ಲ ಇರ್ತದೆ. ಫೋರ್ ಡಿ ಗೇಮ್ ತರ ಕೂತ್ಕೊಂಡು ಮಕ್ಕಳು ಆಡುದು.
ನಾನು ಒಂದೊಂದು ಕ್ಲಿಪ್ ಹಾಕ್ತೇನೆ ಮಾಲ್, ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಮಾಲಿಗೆ ಹೋಗಿ ನೀನು ಒಂದು ಕೂಡ ಕ್ಲಿಪ್ ಹಾಕ್ಲಿಲ್ಲ ಅಂತ ಹೇಳ್ಬಾರ್ದಲ್ಲ. ನೋಡಿಕೊಳ್ಳಿ ಆಯ್ತಾ. ಎಂತೆಂತಹ ಯಾವ್ಯಾವ ವಿಡಿಯೋವನ್ನು ಹಾಕ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ, ಹಾಗೆ ಒಂದು ಸಣ್ಣ ಸಣ್ಣ ಕ್ಲಿಪ್ ಹಾಕಿ ಬಿಡ್ತೇನೆ ನಾನು ಮಾಲಿಗೆ. ಈ ಫ್ಲೋರ್ ಅಲ್ಲಿ ಫುಲ್ ಬಟ್ಟೆದು ಅಂಗಡಿ. ಬಾರಿ ಸ್ಪೀಡಲ್ಲಿ ಹೋಗ್ತಾ ಇದ್ದಾನಂತಲ್ಲ, ಕಾಣುದಿಲ್ಲ ಮತ್ತೆ ಯಾರಿಗೂ. ಇಲ್ಲಿ ನೋಡಿ ಲೂಲು ಹೈಪರ್ ಮಾರ್ಟ್ ಉಂಟಾಯ್ತಾ. ಓ, ಮಾಲಿಗೆ ಬಂದು ಎಂತವನ್ನು ತೋರಿಸ್ಬೇಕು ಎಂತವನ್ನು ಬಿಡ್ಬೇಕು ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ಹಾಗೆ ಆಯ್ತು, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ. ಆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.